ಎಲ್ರಿಗೂ ನಮಸ್ಕಾರ. ಫಾರೆಸ್ಟ್ ಈಗ ಮೊನ್ನೆ ಶುಕ್ರವಾರ ರಿಲೀಸ್ ಆಗಿದೆ. ಆ, ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಒಂದು ಹಾರರ್ ಕಾಮಿಡಿ ಚಿತ್ರ, ಒಂದು ಸಸ್ಪೆನ್ಸು ಎಲ್ಲನೂ ಇದೆ. ನಮ್ಮ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಾವು ಹೇಳ್ತಾನೆ ಇರ್ತೀವಿ, ಆ, ಪ್ರತಿ ಸಿನಿಮಾಗೂ ನಾವು ಆ್ಯಕ್ಟ್ ಮಾಡಿದ್ರು ಚೆನ್ನಾಗಿದೆ ಅಂತ ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳಲೇಬೇಕು. ಬಟ್ ಇದು ತುಂಬಾ ಚೆನ್ನಾಗಿದೆ. ಹಂಗಾಗಿ ಇನ್ನೂ ಒಂದ್ಸಲ ಹೇಳ್ತಾ ಇದೀವಿ. ಏನಾಗಿದೆ ಅಂದ್ರೆ ಎಲ್ಲ ಕಡೆ ಚೆನ್ನಾಗಾಗ್ತಿದೆ, ಬಟ್ ಕಲೆಕ್ಷನ್ ಸ್ವಲ್ಪ ಅಂದ್ರೆ ಶುಕ್ರವಾರ ಕಂಪೇರ್ ಮಾಡಿದ್ರೆ ಶನಿವಾರ ತುಂಬಾ ಚೆನ್ನಾಗಾಯ್ತು. ಇವತ್ತು ಭಾನುವಾರ ಇನ್ನೂ ಇಂಪ್ರೂವ್ ಆಗಿದೆ. ಸೊ ದಯಮಾಡಿ ಎಲ್ಲರೂ ಫ್ಯಾಮಿಲಿ ಬಂದು ನೋಡೋಂಥ ಚಿತ್ರ. ಯಾರ್ಯಾರು ನೋಡಿದ್ದೀರಾ ಎಲ್ರಿಗೂ thanks. ಯಾರ್ಯಾರು ನೋಡಿಲ್ಲ ದಯಮಾಡಿ ಬಂದು ಈ ಫಾರೆಸ್ಟ್ ಚಿತ್ರನ ನೋಡಿ ಹರಸಿ ಆಶೀರ್ವದಿಸಿ.
ಚಿಕ್ಕಣ್ಣ, rangayanaraghu ಮತ್ತು ನಿಮ್ಮ ಕ್ಯಾರೆಕ್ಟರ್ ಭಾಳ ಎಂಜಾಯ್ ಮಾಡಿದ್ರು ಜನ. ನೀವು ತಂಡದ ಬಗ್ಗೆ ನೋಡಿದಾಗ ಏನು ಹೇಳ್ತೀರಿ?
ಇಲ್ಲ, ಇದು ಆ, ನಾನು ಈ ಥರದ್ದು ಒಂದು ಫುಲ್ ಲೆಂತ್ ಕಾಮಿಡಿ ಕ್ಯಾರೆಕ್ಟರ್ ಮಾಡಿ ತುಂಬಾ ವರ್ಷಗಳಾಗೋಗಿತ್ತು. ಆ, ನನಗೇನು ಆಲ್ಮೋಸ್ಟ್ ಅಧ್ಯಕ್ಷ ಆ, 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 ಒಂಥರ ಅಧ್ಯಕ್ಷ ನೋಡ್ದಂಗೆ ಆಯ್ತು. ಅಲ್ಲಿ ಚರಣ್ ಸರ್ ಇದ್ರು, ಇಲ್ಲಿ rangayanaraghu ಅವರು ಇದ್ದಾರೆ. ತುಂಬಾ ಚೆನ್ನಾಗಿದೆ ಎಲ್ರಿಗೂ. anish ಅವ್ರದ್ದು, gurunandan ಅವ್ರದ್ದು, rangayanaraghu ಸರ್ದು, ಮತ್ತೆ ಅರ್ಚನಾ ಕೊಟ್ಟಿಗೆ ಅವರು, ಒಬ್ಬೊಬ್ರು ಪಾತ್ರನೂ ತುಂಬಾ ಚೆನ್ನಾಗಿ ಡೈರೆಕ್ಟರ್ ಕೊಟ್ಕೊಂಡಿದ್ದಾರೆ. ಸೆಕೆಂಡ್ ಹಾಫ್ ಅಲ್ಲಿ ಸಿಕ್ಕಾಪಟ್ಟೆ ನಿಮಗೆ ಸರ್ಪ್ರೈಸ್ ಆಗಿ ಒಂದೊಂದಷ್ಟು ಕ್ಯಾರೆಕ್ಟರ್ಗಳು, ಹೊಸ ಕ್ಯಾರೆಕ್ಟರ್ಗಳೆಲ್ಲ ಬರ್ತಾ ಹೋಗುತ್ತೆ. ಆ, ಒಂದು ಅಮಾಯಕರ ತಂಡ ಚಿನ್ನ ಕದಿಯಕ್ ಹೋದ್ರೆ ಏನೇನಾಗುತ್ತೆ ಅನ್ನೋದನ್ನ, ಚಿನ್ನ ಎತ್ಕೊಂಡ್ ಬರಕ್ ಹೋದ್ರೆ ನಿಧಿ, ಹಾ ನಿಧಿ ಹುಡ್ಕೊಂಡು ಹೋದ್ರೆ ಏನೇನಾಗತ್ತೆ ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ದಯಮಾಡಿ ಎಲ್ರೂ ಬನ್ನಿ, ಒಂದೊಳ್ಳೆ ಚಿತ್ರ ನೋಡಿ ಹರ್ಸಿ ಗೆಲ್ಸಿ.
ಈ ಸಿನಿಮಾಗಳು ಹಿಟ್ ಆಗ್ತಾ ಇರೋದು ಖುಷಿ ವಿಷಯ. ಭಾಳ ಸಿನಿಮಾಗಳು ತುಂಬಾ ಇದಾಗ್ತಾ ಇದೆ, ಮತ್ತೆ ಬಂದು ನೋಡ್ತಾ ಇಲ್ಲ ಅದು ಅಂತ. ಸಿನಿಮಾ ತುಂಬಾ ಚೆನ್ನಾಗಿದೆ, ಮೂರ್ನಾಲ್ಕು ದಿನ ಆಗಿಲ್ಲ, ನೀವು ಹಿಂದೆ ಮಾಡ್ತಿಲ್ಲ, ಯಾಕೆ ಪ್ರಮೋಷನ್ ಮಾಡ್ತಾ ಇಲ್ಲ?
ಈಗ ಯಾರಾದ್ರೂ ಪ್ರಮೋಷನ್ಗೆ ನಾವೇ ಫೋನ್ ಮಾಡಿ ನೋಡಿ ಬರ್ತೀವಿ ಅನ್ನಕ್ಕಾಗತ್ತ? ಕರಿಬೇಕು. ಯಾರ ಮಾಡಿದ್ವಿ. ಈಗ ಮೊನ್ನೆ ಪ್ರೀ ರಿಲೀಸ್ ಇವೆಂಟು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕನೂ ಅಲ್ಲೇ ಇದ್ವಿ. ಈಗ ಇವತ್ತು ಸೆಲೆಬ್ರಿಟಿ ಶೋ.
ಥಿಯೇಟರ್ ಯಾರು ಕಾಣಿಸ್ತಿಲ್ಲ ಲೇಡೀಸ್.
ಮೊನ್ನೆ ಥಿಯೇಟ್ರಲ್ಲಿ ಇನ್ನೊಂದು ಲಕ್ಷ್ಮೀ ಮುಹೂರ್ತ ಇತ್ತು. ಈ ಪಿಕ್ಚರ್ ಇದ್ದಾಗ ಆ ಪಿಕ್ಚರ್ ಪ್ರಮೋಷನ್ ಬೇಡ, ನಮ್ದು ಮುಹೂರ್ತ ಇತ್ತು, ಪ್ರೆಸ್ ಮೀಟ್ ಇತ್ತು, ಹಂಗಾಗಿ ಬರಕ್ಕಾಗಿಲ್ಲ ಇವತ್ತು. Thank you.
ಚಿತ್ರರಂಗಕ್ಕೆ ಚಿತ್ರ ಬಂದಿರೋ ಎಲ್ಲ ಚಿತ್ರಪ್ರೇಮಿಗಳಿಗೆ ಮತ್ತು ಚ- ಪ್ರೇಕ್ಷಕರು ಎಲ್ಲರಿಗೂ thank you, thank you, thank you very much. ಅದ್ರದ್ದು ಒಳಿತು ಕೆಟ್ಟಕ್ಕೆ ಹೋಗ್ಲಿ ಎಲ್ಲ ನಿಮಗೆ ಬಿಟ್ಟಿದ್ದು. ನಾವು ಇಲ್ಲಿ ಕೆಲಸ ಮಾಡಿದ್ವಿ, ಇಷ್ಟು ದಿನ ಮಾತಾಡಿದ್ವಿ. ಬನ್ನಿ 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 anish, ಬನ್ನಿ anish. ನಾನು ಇವತ್ತೇ ನೋಡಿದ್ದು. ಓಕೆ, ನನ್ನ ಗುರು ಮತ್ತೆ ಅವ್ರು ನೋಡಿಲ್ಲ.
ನಾನು ನೋಡಿಲ್ಲ.
ಓ, ಚಿಕ್ಕ ಚಿಕ್ಕಣ್ಣ ಇವತ್ತೇ ನೋಡಿದೆ ಅಂತ ಕಾಣುತ್ತೆ. ಆ, ತುಂಬಾ ಸಂಖ್ಯೆಯಲ್ಲಿ ಬಂದಿದ್ದೀರಾ, ನೋಡಿದ್ದೀರಾ, ಬಹಳ ಖುಷಿ ಆಗುತ್ತೆ. ಮಿಕ್ಕಿದ್ದು ಎಲ್ಲ ನಿಮ್ಮ ಸಪೋರ್ಟು, ನಿಮ್ಮ ಪ್ರೋತ್ಸಾಹ ಇರಲಿ. ನಮ್ಮ ನಿರ್ಮಾಪಕರು ನಮ್ಮ ಕಾಂತರಾಜ್ ಅವರು, ನಮ್ಮ ಇನ್ನೊಬ್ರು ಲೇಡಿ ಜೆಂಟ್ಸ್ ಬಂದಿಲ್ಲ ಅವರು, ಅರ್ಚನಾ. ಆ, ಮತ್ತೊಮ್ಮೆ ನಿಮ್ಗೆಲ್ಲರಿಗೂ, ಎಲ್ಲ ಸಿನಿಮಾದ ಎಲ್ಲರಿಗೂ ಎಲ್ಲರಿಗೂ thank you. ಇದನ್ನ ಇದ್ರದ್ದೆಲ್ಲನೂ ನೀವು ಆ, ಇದನ್ನ ಇದು ಮಾಡಬೇಕು ಅಂತ ನಾನು ನಾವು ನಿಮ್ಮನ್ನು ಕೇಳ್ಕೊತೀವಿ. ಗುರು ಮಾತ್ರ ಡೈರೆಕ್ಟ್ರೇ ಸ್ವಲ್ಪ ಡೈರೆಕ್ಟ್.
ಸೊ ಎಲ್ಲರಿಗೂ ನಮಸ್ಕಾರ. Thank you so much ಎಲ್ಲ ಬಂದಿದ್ದಕ್ಕೆ. ಮತ್ತೆ ನೀವು ನೋಡಿದ್ರಿ, ಫಾರೆಸ್ಟ್ ಮೊನ್ನೆ ರಿಲೀಸ್ ಆಗಿ ಎಲ್ಲ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಇನ್ನು ಮೊನ್ನೆ ತನಕ, ಫ್ರೈಡೆ ತನಕ ನಮ್ಮ ಫಿಲ್ಮ್ ರಿಲೀಸ್ ಆದ ತನಕ ಈಗ ಎಲ್ಲ ನಿಮ್ಮ ಫಿಲ್ಮು. ಸೊ ಎಲ್ಲ ಕಡೆ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಸಪೋರ್ಟ್ ಮಾಡಿ. Thank you. ಯಾರು ನೋಡಿಲ್ಲ ಅಂದ್ರೆ ನೋಡಿ.
ಮತ್ತೆ ಗುರು ಹೇಳ್ದಂಗೆ ಕಾಪಿ ಪೇಸ್ಟು ನಮ್ಮ ಕೈ ರಿಲೀಸ್ ಆದಮೇಲೆ it's an audience. ನಾನು ಪ್ರತಿ ಸಿನಿಮಾಗೆ ಅದೇ ಹೇಳ್ತೀನಿ, ನಾವು ಎಷ್ಟು ಹೇಳಿದ್ರು ಆಡಿಯನ್ಸ್ ಕೇಳಲ್ಲ, ಆಡಿಯನ್ಸ್ ಮಾತ್ರ ಆಡಿಯನ್ಸ್ ಕೇಳಲ್ಲ. ಸೊ ಇಷ್ಟು ಚೆನ್ನಾಗಿ ನೋಡಿರ್ತಾರೆ, ಸೊ ಅವ್ರ ರಿಪೋರ್ಟೇ ಪಾಸಿಟಿವ್ ಬರ್ತದೆ. So thank you, thank you.
ಅದೇ anish, ಈ ವರ್ಷದ ಎರಡನೇ ಹಿಟ್ ಸಿನಿಮಾ.
ಇದು ಹಾಂ, ಹೌದು
ಮೊದಲನೇ ಸಿನಿಮಾ ಬಿಟ್ಟಿಲ್ಲ, ಅದು ಮೊದಲನೇ ಸಿನಿಮಾ ಹಿಟ್ಟು. ಮೊನ್ನೆ ಇದು ಆಗಿದೆ ಅಂತ ಇದು ಎರಡನೇ ತುಂಬ ಕಾಮಿಡಿ ಚೆನ್ನಾಗಿ ಜನಕ್ಕೆ ಇಷ್ಟ ಆಗಿದೆ.
ಅದೇ ಎಲ್ಲ ಸಿನಿಮಾಗಳು ಚೆನ್ನಾಗಿದೆ ಸರ್. ಅಂದರೆ ಫಸ್ಟ್ ಫಸ್ಟ್ ಆಫ್ ಆಲ್ ನಮಗೆ ರೆಮ್ಯುನರೇಷನ್ ಕೊಟ್ಟು ಬಂಡವಾಳ ಹೂಡಿಕೆ ಮಾಡಿರೋ ಪ್ರೊಡ್ಯೂಸರ್ಸ್ ರಿಕವರಿ ಆದ್ರೇ ನಾಲ್ಕು ಸಿನಿಮಾಗಳು. ನಾನು ಆಸ್ ಎ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರೆ ಅದು ಗೊತ್ತು ನಿಮ್ಗೆ, ಆ ನೋವು. Always it's whatever it is, ನಮ್ಮದು ಪೇಮೆಂಟ್ ಆಗೋಗುತ್ತೆ. ಅಂದರೆ ಈ ಸಿನಿಮಾಲ್ ಅಷ್ಟೇ ಇತ್ತು, ಬಟ್ ನಾಲ್ಕು ಕಾಸು ಪ್ರೊಡ್ಯೂಸರ್ಗೆ ಬಂದಾಗ ಅವ್ರು ಖುಷಿಯಾಗಿ ಹೇಳಿದಾಗಲೇ ನಮ್ಗೆ ಸಂತೋಷ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡ ಸಿನಿಮಾ ಚೆನ್ನಾಗಾಗಲಿ ಅಂತ. ನಾನು ಆ್ಯಕ್ಚುಲಿ ಗುರು ನ್ಯೂ ಇಯರ್ ಹೇಳಿದೆ, ಇಯರ್ ನೋಡು, ಎಲ್ಲ ಚೆನ್ನಾಗಿ, ಎಲ್ಲ ಸಿನಿಮಾಗಳು ಚೆನ್ನಾಗಿ ಆಗುತ್ತೆ.
ಚೆನ್ನಾಗಿ ಇಂಡಸ್ಟ್ರಿಗೆ ಎಲ್ಲ
ಗುರು, ನೀನು ಇಬ್ರು ಅಷ್ಟೇ, ನಿಮ್ಮ ಜಾನರೇ ಬಿಟ್ಟು ಬೇರೆ ಥರ ಆಕ್ಟ್ ಮಾಡಿದ್ದಾರೆ.
ಬೇರೆ, ಹೌದು ಹೌದು, ಬೇರೆ.
ಕಿಡ್ನಾಪ್ ಇರ್ಬೋದು, ಕಾಸ್ಟ್ಯೂಮ್ಸ್ ಇರ್ಬೋದು, ಎಲ್ಲ ಅದು ಹೇಗಿತ್ತು ಅದು ಒಪ್ಕೋಬೇಕಾದ್ರೆ?
ಇಲ್ಲ ಇಲ್ಲ, ಆ ಕತೆ ಲೈನೇ ತುಂಬಾ ಡಿಫ್ರೆಂಟ್ ಆಗಿ ಹೌದು.
ಯಾಕೆ ಇಬ್ರು ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ ಇಬ್ರು.
ಫಸ್ಟ್ ಅಣ್ಣ ಆ ಲೈನೇ ತುಂಬಾ ಇಷ್ಟ ಆಯ್ತು. ಫಸ್ಟ್ ಚಂದ್ರಮೋಹನ್ ಅವ್ರು ಬಂದ ಕತೆ ಹೇಳಿದಾಗ ಆ ಆ ಕೊಳ್ಳೆಗಾಲ, ನಾಲ್ಕು ಜನ ಅಮಾಯಕರು ಏನ್ ಹುಡ್ಕೊಂಡು ಹೋಗ್ತಾರೆ, ಅಲ್ಲಿ ಏನಾಗುತ್ತೆ ಅನ್ನೋದೆಲ್ಲ ಫಿಲ್ಮ್ ನೋಡಿದಿರ. ಈಗ ಆ ಲೈನೇ ಚೆನ್ನಾಗಿತ್ತು. ನಾವೆಲ್ಲ ನಾವೆಲ್ಲ ಮಾತಾಡ್ಕೊಂಡ್ವಿ. ನಾಗೇಶ್ ಸರ್, ರಘುವಣ್ಣ, ನಾನು ಫೋನ್ ಮಾಡಿದೆ, ಚೆನ್ನಾಗಿದೆ ಕಣೋ, ಎಲ್ಲ ಒಟ್ಟಿಗೆ ಸೇರ್ ಮಾಡೋಣ, ಚೆನ್ನಾಗಿ ಒಟ್ಟಿಗೆ ಸೇರ್ ಮಾಡಿದ್ವಿ.